YALABURGA ತಾಲೂಕು ಬಳಟನೂರು ಗ್ರಾಮದ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ದಿನದಂದು ಶ್ರೀ ಶರಣಬಸವೇಶ್ವರ ಹುಚ್ಚಯ್ಯ ಮತ್ತು ಒಂದು ಸಾವಿರದ ಒಂದು ಕುಂಭ ಕಳಶದ ಮೇಳವನ್ನ ನಡೆಸಲಾಯಿತು. ಅಷ್ಟೇ ಅಲ್ಲದೆ ಸಕಲ ವಾದ್ಯಗಳೊಂದಿಗೆ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಯನ್ನ ಕೂಡ ನಡೆಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಶ್ರೀ ವಿಜಯ ಮಹಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀಧರ ಮುರುಡಿ ಹಿರೇಮಠ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಆಗಮಿಸಿ ಇವರ ಉಭಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ತದನಂತರ ಮಾತನಾಡಿದಂತಹ ಶ್ರೀ ವಿಜಯ ಮಹಾಂತೇಶ್ವರ ಮಹಾಸ್ವಾಮಿಗಳು, ಪ್ರತಿಯೊಬ್ಬ ಮನುಷ್ಯನು ದಾನ ಧರ್ಮದಲ್ಲಿ ಪಳಗಬೇಕು, ಅಂದಾಗ ಮಳೆ ಬೆಳೆ ಚೆನ್ನಾಗಿ ಫಲಿಸುತ್ತವೆ. ಹಾಗೆ ಈ ಹಿಂದೆ ಶರಣ ಬಸವೇಶ್ವರರು ಇಡೀ ದೇಶಕ್ಕೆ ಮಾದರಿಯಾಗಿ ಬೆಳಕಾದ್ರು. ಅವರಂತೆ ನಾವು ಕೂಡ ಒಳ್ಳೆಯ ಸಂಸ್ಕೃತಿಯಿಂದ ಒಳ್ಳೆಯ ನಡತೆಯಿಂದ ನಡೆದುಕೊಳ್ಳಬೇಕು. ಶರಣರ ತತ್ವವನ್ನ ಪ್ರತಿಯೊಬ್ಬ ಮನುಷ್ಯನು ತನ್ನ ಒಳಗೆ ಅಳವಡಿಸಿಕೊಳ್ಳಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಶ್ರೀ ಅಂತಯ್ಯ ಹಿರೇಮಠ, ಅರಳಯ್ಯ ಹಿರೇಮಠ, ಶರಣಯ್ಯ ಹಿರೇಮಠ, ಶಿವಾನಂದಯ್ಯ ಹುಲಿಕತಿಮಠ ಹಾಗೂ ವೀರನ್ಗೌಡ ಪೊಲೀಸ್ ಪಾಟೀಲ್, ಬಸಪ್ಪ ಗೋಗೇರಿ ಸೇರಿದಂತೆ ಊರಿನ ಮತ್ತಿತರ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ದೊಡ್ಡಬಸಪ್ಪ ಹಕಾರಿ, JANASREENEWS, Koppal.